ಇರ್ಬೋದು. ಪ್ರತಿಯೊಂದು ಹುಣ್ಣಿಮೆಗೆ ವಿಶೇಷತೆ ಇದೆ. ಇದು ಒಂದಲ್ಲ, ಇದು ಒಂದು ಹುಣ್ಣಿಮೆ. ಇದು ಪ್ರತಿ ಹುಣ್ಣಿಮೆಗೂ ನೀವು ವಿಶೇಷವಾಗಿರುವಂತಹ ಅರ್ಥಗಳನ್ನು ಕೊಟ್ಟಾರ. ಆದ್ರೆ ಈ ಹುಣ್ಣಿಮೆಗೆ ಇದು ಕಡ್ಲಿಗಾರ ಹುಣ್ಣಿಮೆ ಅಂತಾರೆ ಇದಕ್ಕೆ. ಇವತ್ತನ ಗುರು ಪೌರ್ಣಿಮೆಯನ್ನು ಮಾಡಬೇಕು ಯಾಕ ಅಂತ ಹೇಳಿ. ಇತ್ತಿತ್ಲಾಗ ಈ father day, mummy day, sister day, ಆಮೇಲೆ husband day, wife day, children's day. ನನಗನ್ನಿಸ್ತದ ಇವತ್ತು ಎಲ್ಲರೂ ಗುರು ಪೌರ್ಣಿಮೆ ಇರೋದ್ರಿಂದ ಗುರು ಡೇ ಅಥವಾ ಗುಡ್ ಡೇ ಅಂದ್ರೂ ಏನ್ ತೊಂದರೆ ಇಲ್ಲ. ಇವತ್ತು ಎಲ್ಲರ ಸ್ಟೇಟಸ್ ನೋಡ್ರಿ, ಎಲ್ಲರೂ ಗುರು ಪೌರ್ಣಿಮೆಯ ಶುಭಾಶಯಗಳು. ಯಾರ ಗುರುಗಳು ಗೊತ್ತಿಲ್ಲ, ಯಾಕೆ ಇಟ್ಟಾರ ಅಂತ ಗೊತ್ತಿಲ್ಲ. ಅಕಸ್ಮಾತ್ ನೀವು ಸ್ಟೇಟಸ್ ಇಡ್ಲಿಲ್ಲ ಅಂತಂದ್ರ ನಿಮಗ ಇದೇನೋ ಗುಗ್ಗಿದ್ದಂಗ ಐತಿ, ಇದಕ್ಕೆ ಸ್ಮಾರ್ಟ್ ಫೋನ್ ಯೂಸ್ ಮಾಡಕ ಬರಂಗಿಲ್ಲ ಇದಕ್ಕೆ ಅಂತ ತಿಳ್ಕೊಂಡ್ಬಿಡ್ತಾನ. ನಾನು ಇಲ್ಲಿ ಯಾಕೆ ನಿಮ್ ಜೊತೆಗೆ ಇದನ್ನ ಮಾತಾಡಕತ್ತೀನಿ ಅಂತಂದ್ರೆ, ಕರ್ಲೋ ದುನಿಯಾ ಮುಟ್ಟಿ ಮೇ ಅಂತ ಒಂದು ಅಡ್ವರ್ಟೈಸ್ ಬರ್ತೈತಿ ಈಗ ಒಂದ್ ಸ್ವಲ್ಪ ದಿನ ಹಿಂದ್ಗಡೆ. ಏನಂದ್ರೆ ಇಡೀ ಜಗತ್ತು ನಿಮ್ಮ ಕೈಯೊಳಗದ ಅಂತಂದ್ರೆ, ಮೊಬೈಲ್ ಒಂದು ನಿಮ್ಮ ಕೈಯೊಳಗಿತ್ತು ಅಂತಂದ್ರೆ ಇಡೀ ಜಗತ್ತು ನಿಮ್ಮ ಒಳಗೆ ಕೈಯೊಳಗದ ಅಂತ. ವಕೀಲರು ಮಾತನಾಡ್ತಾ ಬಹಳ ಒಳ್ಳೆ ಮಾತುಗಳನ್ನ ಹೇಳ್ತಿದ್ರು. ಈ ಜಗತ್ತಿನೊಳಗೆ ಏನೆಲ್ಲವನ್ನ ಕಲಿಬಹುದು, ಏನೆಲ್ಲವನ್ನ ಜ್ಞಾನ ಸಾಧನೆ ಮಾಡಬಹುದು. ಉದಾಹರಣೆ ಕೊಟ್ಕೊಂಡು ಬಹಳ ಚೆನ್ನಾಗಿ ಮಾತನಾಡಿದ್ರು ನಮ್ಮ ಗುರುಗಳೆಲ್ಲ. ಉದಾಹರಣೆ ಒಳಗೆ ಈಗ ನಿಮಗೆಲ್ಲ ಗೊತ್ತಿರಬಹುದು, ಅಕ್ಷರ ಕಲಿತು ನಾವೆಲ್ಲ ಎಜುಕೇಟೆಡ್ ಆಗಬಹುದು, ಆದ್ರೆ ಜ್ಞಾನ ಪಡ್ಕೊಳ್ಳೋದೈತಲ್ಲ ಅದು ಬಹಳ ದೊಡ್ಡದು. ಉದಾಹರಣೆಗೆ ನಿಮಗೆಲ್ಲ ಗೊತ್ತಿರಬೇಕು, ಒಬ್ಬ ಹೆಣ್ಮಗಳು ತನ್ನ ಮನೆಯೊಳಗಿರುವಂತಹ ಎಲ್ಲಾ ಡಬ್ಬ ಸಾಮಾನುಗಳಿಗೆಲ್ಲ ಬರೆದಿರ್ತಾಳೆ, ಇದು ಸಕ್ಕರೆ, ಇದು ಚಾ ಪುಡಿ, ಇದು ಕಾಫಿ, ಇದು ಖಾರದ ಪುಡಿ ಅಥವಾ ಚಟ್ನಿ ಸಮಥಿಂಗ್ ಎಲ್ಲ ಬರೆದಿಟ್ಟಿರ್ತಾಳ. ಅಕಸ್ಮಾತ್ ಆಕಿ ಇಲ್ದಾಗ ಗಂಡ ಚಾ ಮಾಡ್ಕೊಳಕ್ ಬಂದ್ರೆ ಹೆಸರು ನೋಡಿ ಹಾಕೊಂಡ್ರೆ ಬೇಡ, ದೂರ ಹೋಗುದ್ ಬೇಡ, ಅದು ನೋಡಿದ್ರೆ ಕರೆಕ್ಟ್ ಹಾಕೋತಾನ. ಅಕಸ್ಮಾತ್ ಇರ್ವಿ ಸಂಬಂಧ ಹೆಣ್ಮಗಳು ಬದಲಿ ಮಾಡಿ ಹೆಸರು ಬದಲಿ ಒಳಗೆ ಖಾರದೊಳಗೆ ಉಪ್ಪು ಹಾಕಿ, ಉಪ್ಪಿನೊಳಗೆ ಸಕ್ಕರೆ ಇಟ್ಟು, ಖಾರದ ಪುಡಿ ಒಳಗೆ ಚಾ ಪುಡಿ ಇಟ್ಟು ಸುಮ್ಮನೆ ಹಿಂಗ ಅಂಟಿಸಿದ್ಲು ಅಂತಂದ್ರೆ ಗಂಡ ಬಂದ್ ತೆಗೆದು ಹಾಕಿದ್ರ ಪರಿಸ್ಥಿತಿ ಏನಕ? ನಾನು ಇಲ್ಲಿ ಹೇಳಕ್ ಬಂದದ್ದು ಏನು ಅಂತಂದ್ರೆ, ಅಕ್ಷರ ಕಲ್ತ್ ಮಾತ್ರಕ್ಕೆ ನಾವೆಲ್ಲರೂ.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಈಗ ಬನಹಟ್ಟಿಯ ಶರಣ ಶ್ರೀಮಠದಿಂದ ಆ, ಶ್ರೀರಕ್ಷೆಯನ್ನು ಪಡಿತಕ್ಕಂಥ ಡಾಕ್ಟರ್.
ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಂ. ಪ್ರತಸ್ಮಣೀಯ ಜಗದಾದಿ ರೇಣುಕಾದಿ ಪಂಚ ಆಚಾರ್ಯನ ಬಸವಾದಿ ಶಿವಶರಣರನ್ನ ಸರ್ವಧರ್ಮದ ಸಂತ ಮಹಾಂತರನ್ನ ಮನದಲ್ಲಿ ನಿಂತ ಈ ಒಂದು ಗುರು ಪೌರ್ಣಿಮೆ ನಿತ್ಯ jamakhandi ಕಲ್ಯಾಣ ನಡೆದಿರುವಂಥ ಗುರು ಪೌರ್ಣಿಮೆ ಹಾಗೂ ಲಿಂಗೈಕ್ಯ ಮುಪ್ಪಿನ ಶಿವಾಚಾರ್ಯ ಪುಣ್ಯಾರಾಧನೆ ಮತ್ತು ಮುತ್ತೈದೆ ನುಡಿ ತುಂಬುವ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ವಹಿಸಿದಂಥ ನಮಗೂ ಗುರುಗಳಾಗಿರುವಂತಹ ಕಲ್ಯಾಣವದ ಪರಮ ಪೂಜ್ಯರಾದ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಶರಣಾರ್ಥಿ ಹೇಳ್ತಾ, ವೇದಿಕೆ ಬಳಸ್ತಿರ್ತ ಇನ್ನುಳಿದ ಚತುರ್ಥ ಪೂಜ್ಯರು ಇದು ಮಾತನಾಡದಿದ್ದರೆ ಎದ್ದು ಹೋಗು ನೀವೆಲ್ಲ, ಯಾಕಂದ್ರೆ ಸಮಯ ಭಾಳ ಆಗಿದೆ, ಎರಡು ಗಂಟೆ ಆಗಿದೆ. ನಮ್ಮ ಗುರುಗಳ ಒಂದು ಪಾದಪೂಜಾ ಕಾರ್ಯಕ್ರಮ ನಡೀತದ. ಈಗೆಲ್ಲ ಚತುರ್ಥ ಪೂಜ್ಯರು ಎಲ್ಲ ತಮಗೆ ಹೇಳ್ಯಾರ. ಯಾಕಂದ್ರೆ ಮಾನವ ಬರೋ ಧರ್ಮ ಮಾನವ ಹುಟ್ಟಿ ಬರೋದನ್ನೋದು ಪುಣ್ಯದ ಕೆಲಸ ಅಂತ ಈ ಶರೀರವನ್ನು ಪಡೆದು ಬಂದ ನಾವೆಲ್ಲರೂ ಧರ್ಮ ಮಾರ್ಗದಿಂದ ನಡೆಯಬೇಕು. ಗುರುವಿನ ಸನ್ನಿ ಸನ್ನಿಧಾನದಲ್ಲಿ ಗುರುವಿನ ಆಶೀರ್ವಾದ ಪಡ್ಕೊಂಡು ಹೋದಾಗ ನಮ್ಮ ಜೀವನದ ಸಾರ್ಥಕತೆ ಆಗ್ತದೆ ಅಂತಕ್ಕಂಥ ಮಾತನ್ನ ಪೂಜ್ಯರೆಲ್ಲರೂ ಹೇಳ್ಯಾರ. ಯಾಕಂದ್ರೆ ಸಂಸಾರದ
ಜಾಡ್ಸ್ ಒದಿಬಾರ್ದು ಮಾತ್ರ ಹೇಳ್ತೀನಿ, ಸೀದಾ ಕಲ್ಯಾಣ ಹಿರೇಮಠಕ್ಕೆ ಅಜ್ಜಾರ್ ಪಾದಕ್ಕೆ ಬಂದು ಬಿದ್ದಿದ್ದ ಅವತ್ತ. ಇನ್ನೊಂದು ಉಳ್ದಿತ್ತು ನೋಡ್ರಿ, ಅದು ಕಂಬಳ ಒಂದು ಉಳ್ದಿತ್ತಲ್ಲ ಅಜ್ಜವ್ರ, ಇದೇನು ಮತ್ತೆ ಸುದ್ದ ಆತ್ರಿ. ಇನ್ನೊಂದು ಐತಿ.
ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ ಮಹಾದೇವ. ಆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಮಹೇಶ್ವರ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನೋಡು ಅದು ನೋಡು ಬ್ರಹ್ಮಾನಂದ ಮುನಿ ಮುನಿಯಾಡುವುದು ನೋಡು ಅದು ನೋಡು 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 ಬ್ರಹ್ಮಾನಂದದಿ ಬ್ರಹ್ಮಾನಂದದಿ ಮುನಿ ಮುನಿಗಾಡುವುದು ನೋಡು, ಅದು ನೋಡು. ಒಂದು ನಮೂನೆ ಅದ್ರ ರುಚಿ ಹಾಕಿ ಅದ್ರೊಳಗೆ ಬೇಕು ಸಂಡಿಗೆ ಹಪ್ಪಳ ಹಂಗೆ ನಮ್ಮ ಜೈ.